ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Laxmi R creative ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಫ್ರೆಂಡ್ ಲಕ್ಷ್ಮಿ. ಬನ್ನಿ, ಇವತ್ತು ನಾನು ನಿಮಗೆ ಒಂದು ವಿಶೇಷ ರೆಸಿಪಿಯನ್ನು ತಿಳಿಸ್ಕೊಡ್ತೀನಿ ರೀ. ಅದೇನು ಅಂತಂದರೆ ಮೊಹರಂ ಹಬ್ಬಕ್ಕೆ ಮಾಡುವಂಥ ಚೊಂಗೆ. ಚೊಂಗೆಯನ್ನು ಮಾಡುವುದು ಹೆಂಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತಿಳಿಸೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡಿರೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತೈತ್ರಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಡಿರೋ ವಿಡಿಯೋದಲ್ಲಿ ನಿಮಗೇನಾದರೂ ಅಭಿಪ್ರಾಯಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಫ್ರೆಂಡ್ಸ್, ಬನ್ನಿ, ತಡ ಮಾಡೋದು ಬೇಡ, ನಾವು ಚೊಂಗೆ ಮಾಡುವುದು ಹೆಂಗೆ ಅಂತ ತಿಳ್ಕೊಂಬರೋಣ. ಚೊಂಗೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಣಕೊಬ್ಬರಿ ತುರಿ ಒಂದು ಬಟ್ಲು, ನಾಲ್ಕರಿಂದ ಐದು ಏಲಕ್ಕಿ, ಲವಂಗ, ನಾಲ್ಕು ಸ್ಪೂನ್ ಗಸಗಸೆ, ಒಂದು ಬಟ್ಲು ತುಪ್ಪ, ಒಂದು ಬಟ್ಲು ಎಣ್ಣೆ ತಗೋರಿ ಫ್ರೆಂಡ್ಸ್. ಆಮೇಲೆ ನಾವು ಒಂದು ಬಟ್ಲು ಗೋಧಿ ಹಿಟ್ಟನ್ನು ತೊಗೋಬೇಕು. ಆಮೇಲೆ ಅರ್ಧ ಕೆ ಜಿ ಬೆಲ್ಲ, ಅರ್ಧ ಕೆ ಜಿ ಪುಟಾಣಿಯನ್ನು ತೊಗೋಬೇಕ್ರಿ. ಬೆಲ್ಲನ ಜಜ್ಜಿ ಪುಡಿ ಮಾಡಿ ಇಟ್ಕೋಬೇಕ್ರಿ ಫ್ರೆಂಡ್ಸ್. ಇಷ್ಟೆಲ್ಲ ಸಾಮಗ್ರಿಗಳನ್ನು ತೊಗೊಂಡ್ಮೇಲೆ ನಾವು ಗೋಧಿ ಹಿಟ್ಟನ್ನು ತೊಗೊಂಡು ಅದಕ್ಕೆ ಒಂಚೂರು ಉಪ್ಪು ಹಾಕಿ, ಆಮೇಲೆ ಎರಡು ಸ್ಪೂನ್ ಒಳ್ಳೆ ಎಣ್ಣೆಯನ್ನು ಹಾಕಿ ನಾವು ನೀರು ಹಾಕ್ಕೊಂಡು ಚಂದಂಗೆ ನಾದ್ಕೋಬೇಕ್ರಿ ಫ್ರೆಂಡ್ಸ್. ಇದನ್ನು ಹೆಂಗೆ ನಾದ್ಕೋಬೇಕು ಅಂತಂದ್ರೆ ಚಪಾತಿ ಲಟ್ಟಿಸ್ತೇವಲ್ಲ ಆ ಹದಕ್ಕನ ಲ ನಾದ್ಕೋಬೇಕ್ರಿ ಫ್ರೆಂಡ್ಸ್. ಅತಿ ಗಟ್ಟಿನೂ ಬೇಡ, ಅತಿ ಅಳಕನೂ ಬೇಡ. ಒಂದು ಚಪಾತಿ ಹಿಟ್ಟಿನ ಹದಕ್ಕನ ಕಲಸ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಹಾಕಿ ಬಿಡ್ಬೇಕ್ರಿ. ಅದ್ರ ಮ್ಯಾಗ ಏನಾರು ಮುಚ್ಚಿರಿ, ಎಣ್ಣೆ ಹಚ್ಚಿ ಅದ್ರ ಮ್ಯಾಗ ಮುಚ್ಚಿಟ್ಬಿಡ್ರಿ. ಅಷ್ಟು ಅದು ನೆನೆ ಅಷ್ಟೊತ್ತಿಗೆ ನಾವು ಪುಟಾಣಿ ತೊಗೋಬೇಕ್ರಿ. ಪುಟಾಣಿಯನ್ನು ಮಿಕ್ಸಿ ಮಾಡಿಕೊಂಡು ಅದನ್ನು ಸಾಣಿಸ್ಕೋಬೇಕ್ರಿ. ಅದು ಸಣ್ಸಿಟ್ಟಿದ್ದು ಪುಟಾಣಿ ಹಿಟ್ಟು ಭಾರಿ ಸ್ಮೂತ್ ಆಗ್ಬೇಕ್ರಿ. ಹಂಗೆ ಸ್ಮೂತ್ ಒಂದಿಷ್ಟನ್ನು ತೆಗೆದು ಇಟ್ಕೋಬೇಕ್ರಿ. ಆಮೇಲೆ ಹಳಕ್ಕಿದ್ದಿದ್ದೆಲ್ಲನೂ ಮ್ಯಾಗಿಂದ ಮತ್ತೊಂದು ಸಾರಿ ಮಿಕ್ಸಿ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಹೀಗೆಲ್ಲನೂ ಹಿಟ್ಟು ಮಾಡ್ಕೊಂಡ್ಮೇಲೆ ನಾವು ಫಸ್ಟ್ ಲೇಯರ್ ಜಾರಿಗೆ ಹಿಟ್ಟು ಹಾಕ್ಕೋಬೇಕ್ರಿ. ಆಮೇಲೆ ಜಜ್ಜಿಟ್ಟಿದ್ದು ಬೆಲ್ಲ ಹಾಕೋರಿ, ಮತ್ತು ಒಂದು ಲೇಯರ್ ಹಿಟ್ಟು ಹಾಕೋರಿ ಫ್ರೆಂಡ್ಸ್. ಹಿಂಗೆ ಮಿಕ್ಸಿ ಮಾಡ್ಕೊಂಬಿಟ್ರೆ ಹಿಟ್ಟು ಬೆಲ್ಲ ಎರಡೂ ಮಿಕ್ಸ್ ಆಗಿಬಿಡ್ತೈತ್ರಿ. ಅರ್ಧ ಕೆ ಜಿ ಪುಟಾಣಿ, ಅರ್ಧ ಕೆ ಜಿ ಬೆಲ್ಲ ಎರಡೂ ಕರೆಕ್ಟಾಗಿ ಹೊಂದ್ಕೊತೈತ್ರಿ ಫ್ರೆಂಡ್ಸ್. ನಿಮಗೆ ಬೆಲ್ಲ ಜಾಸ್ತಿ ಬೇಕಂತಂದ್ರೆ ಬೇಕಂದ್ರೆ ನೀವು ಜಾಸ್ತಿ ಬೆಲ್ಲ ಹಾಕೋರಿ, ಕಡಿಮೆ ಬೇಕಂತಂದ್ರೆ ಕಡಿಮೆ ಹಾಕೋರಿ. ನೀವು ಸ್ವೀಟ್ ಎಷ್ಟು ತಿಂತೀರಿ ಅದ್ರ ಪ್ರಮಾಣದ ಮೇಲೆ ನೀವು ಬೆಲ್ಲ ಹಾಕೋರಿ. ನಾನು ಮಾತ್ರ ಅರ್ಧ ಕೆ ಜಿ ಬೆಲ್ಲ, ಅರ್ಧ ಕೆ ಜಿ ಪುಟಾಣಿ ತೊಗೊಂಡೇನಿ ರೀ. ಹಿಂಗೆ ನನ್ನ ನಮ್ಗೆ ಎಷ್ಟು ಸ್ವೀಟ್ ಬೇಕೋ ಅದ್ರ ತಕ್ಕಂಗೆ ನಾನು ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕಂದ್ರೆ ಇನ್ನೊಂಚೂರು ಬೆಲ್ಲ ಜಾಸ್ತಿ ಹಾಕೋರಿ. ಅದು ನಿಮ್ಗೆ ಹೆಂಗೆ ಅನುಕೂಲ ಆಗ್ತೈತೆ ಹಂಗೆ ಮಾಡ್ಕೊರಿ ಫ್ರೆಂಡ್ಸ್. ಹಿಂಗೆ ಅರ್ಧ ಕೆ ಜಿ ಬೆಲ್ಲ, ಅರ್ಧ ಕೆ ಜಿ ಪುಟಾಣಿಗೆ ಒಂದು ಮೂರರಿಂದ ನಾಲ್ಕು ಜಾರ್ ಆಗ್ತೈತೆ ರೀ. ಫಸ್ಟ್ ಲೇಯರ್ ಪುಟಾಣಿ ಹಿಟ್ಟು, ಸೆಕೆಂಡ್ ಲೇಯರ್ ಬೆಲ್ಲ, ಮತ್ತು ಪುಟಾಣಿ ಹಿಟ್ಟು ಹಾಕಿ ನಾವು ಮಿಕ್ಸಿ ಮಾಡ್ಕೋಬೇಕ್ರಿ. ಅದೆಲ್ಲನೂ ಕೂಡ್ಕೊತೈತ್ರಿ. ಅದಾದಮೇಲೆ ಎಲ್ಲನೂ ಹಿಟ್ಟು ಕಲಸ್ಕೊಂಡ್ಮೇಲೆ ನಾವು ಒಂದು ಸ್ವಲ್ಪ ಸಕ್ರೆಗೆ ನಾವು ಏಲಕ್ಕಿ ಲವಂಗ ಹಾಕಿ ಮತ್ತು ಮಿಕ್ಸಿ ಮಾಡಿಕೊಂಡು ಅದೇ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಭಾರಿ ಮಸ್ತ್ ಹದ ಬರ್ತೈತೆ ರೀ, ಅದು ಭಾರಿ ಟೇಸ್ಟ್ ಆಗ್ತೈತೆ ರೀ. ಹಿಂಗಾದ್ಮೇಲೆ ಚೊಂಗೆಯನ್ನು ಮಾಡಿಕೊಂಡು ನಾವು ಚೊಂಗೆ ಮನೆಯೊಳಗೆ ಅದಕ್ಕೆ ಒಂದು ಸ್ವಲ್ಪ ಗಸಗಸೆ ಹುರಿದು ಹಾಕ್ಬೇಕು ರೀ. ಹುರಿದನ್ನು ಅದನ್ನು ಸೈಡಿಗೆ ಇಟ್ಕೋಬೇಕು ರೀ. ಅದಾದಮೇಲೆ ನಾವು ಚೊಂಗೆ ಮಾಡಿಟ್ಟಿರ್ತೀವಲ್ಲ ರೀ, ಅದಕ್ಕೆ ತುಪ್ಪ ಹಚ್ಬೇಕು ರೀ. ಸ್ವಲ್ಪ ತುಪ್ಪ ಹಚ್ಚಿ ಆಮೇಲೆ ಪುಟಾಣಿ ಹಿಟ್ಟು ಬೆಲ್ಲ ಕೂಡಿಸಿಟ್ಟಿದ್ದ ಹಿಟ್ಟನ್ನು ಹಚ್ಬೇಕು ರೀ. ಹಿಟ್ಟನ್ನು ಹಚ್ಚಿ ನಾವು ಅದ್ರ ಮೇಲೆ ಕೊಬ್ಬರಿ ತುರಿ ಹಾಕ್ಬೇಕು ರೀ. ಒಣ ಕೊಬ್ಬರಿ ತುರಿನ ಹಾಕ್ಬೇಕು ರೀ. ಅದ್ರ ಮೇಲೆ ನಾವು ಗಸಗಸೆನ ಉದುರಿಸಿಡ್ಬೇಕು ರೀ. ಇಷ್ಟು ಮಾಡಿಬಿಟ್ರೆ ಚೊಂಗೆ ರೆಡಿ ರೀ ಫ್ರೆಂಡ್ಸ್. ನಾವು ಈ ಚೊಂಗೆಯನ್ನು ವರ್ಷಕ್ಕೆ ಒಂದು ಸರಿ ಮಾತ್ರ ಮಾಡೋದು ರೀ. ಹೀಗಾಗಿ ನಾವು ಈ ಚೊಂಗೆ ಮಾಡೋ ಟೈಮ್ ಯಾವಾಗ ಬರ್ತೈತೆ ಅಂತ ಕಾಯ್ತಿರ್ತೀವಿ ರೀ. ಭಾಳ ಟೇಸ್ಟ್ ಆಗ್ತಾವೆ ರೀ. ಮಾಡಿ ನೋಡಿರಿ ಒಂದು ಸರಿ. ನಾ ಹೇಳೋ ರೀತಿ ಒಳಗೆ ಮಾಡ್ಕೊಂಡು ತಿಂದ್ರೆ ಅಂಕ್ರು ಭಾರಿ ಮಸ್ತ್ ಆಗ್ತೈತೆ ರೀ. ಕೆಲವರು ಸಕ್ಕರೆ ಹಾಕಿ ಮಾಡ್ತಾರೆ ರೀ, ಇನ್ನು ಕೆಲವರು ಬೆಲ್ಲ ಹಾಕಿ ಮಾಡ್ತಾರೆ. ನಿಮ್ಗೆ ಹೆಂಗೆ ಇಷ್ಟ ಆಗ್ತೈತಿ ಹಂಗೆ ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. ಚೊಂಗೆನ ನಾವು ಬೇಯಿಸಿ ಮಾಡ್ತೀವಿ ರೀ, ಕೆಲವರು ಅವನ್ನ ಕರಿದು ಮಾಡ್ತಾರೆ ರೀ ಎಣ್ಣೆ ಒಳಗೆ. ಹಂಗೆ ಮಾಡಿದರೂ ಟೇಸ್ಟ್ ಆಗ್ತಾವೆ ರೀ. ಬಟ್ ನಮಗೆ ಇದು ಇಷ್ಟ ಆಗ್ತೈತೆ ರೀ. ಹೀಗಾಗಿ ನಾವು ಬೇಯ್ಸ್ಕೊಂಡು ಮಾಡ್ಕೊಂಡು ತಿಂತೀವಿ ರೀ. ನಿಮ್ಗೆ ಹೆಂಗೆ ಇಷ್ಟ ಆಗ್ತೈತೆ ಹಂಗೆ ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. ಈ ಹಬ್ಬದ ವಿಶೇಷತೆ ಏನಂತಂದ್ರೆ ತ್ಯಾಗ, ಬಲಿದಾನ, ಭಾವೈಕ್ಯತೆ, ಸಮನ್ವಯದ ಪ್ರತೀಕ ಈ ಹಬ್ಬ ಆಗೈತೆ ರೀ. ಈ ಹಬ್ಬಕ್ಕೆ ಮುಸ್ಲಿಮ್ರ ಜೊತೆ ಹಿಂದೂಗಳನ್ನು ಭಾಗಿಯಾಗಿ ಹಬ್ಬನ ಆಚರಣೆ ಮಾಡ್ತಾರೆ. ಮಸೀದಿಗೆ ಹೋಗ್ತಾರೆ, ಸಕ್ರೆ ಊದಿಸ್ತಾರೆ, ಆಮೇಲೆ ಚೊಂಗೆ ಮತ್ತು ಮಾದ್ಲಿ ಎಲ್ಲನೂ ಎಡೆ ಕೊಡ್ತಾರೆ. ಎಡೆ ಕೊಟ್ಟು ದೇವರಿಗೆ ನಮಸ್ಕಾರ ಮಾಡಿ ಅವ್ರಿಗೇನಾದರೂ ಹರಕೆ ಇದ್ರೆ ಹರಕೆ ಸಲ್ಲಿಸ್ತಾರೆ. ಹಿಂಗೆ ಹಿಂದ್ಲಿಂದ ಎಲ್ಲರೂ ಒಗ್ಗಟ್ಟಿಂದ ಮಾಡ್ಕೊಂಡು ಬಂದಿರ್ತಾರೆ ಫ್ರೆಂಡ್ಸ್. ಅದನ್ನು ಮುಂದುವರಿಸ್ಕೊಂಡು ಹೋಗೋಣ. ಎಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ಬಾಳೋಣ. ಧರ್ಮ, ಜಾತಿ, ಭೇದ ಎಲ್ಲವನ್ನು ಬಿಟ್ಟು ಒಂದಾಗಿ ಬಾಳೋಣ ಅನ್ನುವಂಥ ಸಂದೇಶವನ್ನು ತಿಳಿಸ್ತಾ ಫ್ರೆಂಡ್ಸ್, ನಾನು ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡಿರೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತೈತ್ರಿ ಫ್ರೆಂಡ್ಸ್. ನಿಮಗೆ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಅದನ್ನು ಕಮೆಂಟ್ನಲ್ಲಿ ತಿಳಿಸ್ರಿ. ಎಲ್ಲರೂ ಒಂದಾಗಿರೋಣ, ಒಟ್ಟಾಗಿ ಬಾಳೋಣ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು ಎಂದು ಒಗ್ಗಟ್ಟಾಗಿ ಹೇಳೋಣ. ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದನ್ನು ತಿಳಿಸುತ್ತಾ ಎಲ್ಲರೂ ಆರೋಗ್ಯವಾಗಿರಿ ಫ್ರೆಂಡ್ಸ್. ಮತ್ತೆ ಸಿಗೋಣ. Take care, bye bye. ಧನ್ಯವಾದಗಳು ಫ್ರೆಂಡ್ಸ್.